ತ್ಯಾಗ ಮತ್ತು ಸೇವೆಗೆ ಇನ್ನೊಂದು ಹೆಸರೇ ಎಸ್.ಟಿ. ಪಾಟೀಲ್ ಕುಟುಂಬ. ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಗನಿಗೆ ಹುಟ್ಟು ಹಬ್ಬದ ಸಂಭ್ರಮ. 50ರ ವಸಂತದಲ್ಲಿ ದಯಾನಂದ್ ಎಸ್ ಪಾಟೀಲ್. ದಿವ್ಯ ಸಾನ್ನಿಧ್ಯ ನಿರುಪಾದೀಶ್ವರ ಮಹಾಸ್ವಾಮಿಗಳು, ಅಡವಿ ಮಠ, ಮರೆಗುದ್ದಿ. ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ, ಕೂಡಲ ಸಂಗಮ. ಬಸವಲಿಂಗ ಮಹಾಸ್ವಾಮಿಗಳು, ಗವಿಮಠ, ವಿರಕ್ತಮಠ, ಮುಧೋಳ. ವೇಮನಾನಂದ ಮಹಾಸ್ವಾಮಿಗಳು, ಶ್ರೀ ಮಹಾಯೋಗಿ ವೇಮನ ಸಂಸ್ಥಾನ ಮಠ, ಎರೆಹೊಸಳ್ಳಿ, ಹರಿಹರ. ಅಧ್ಯಕ್ಷತೆ ಡಾಕ್ಟರ್ ಮೋಹನ್ ಬಿರಾದರ್, ಖ್ಯಾತ ವೈದ್ಯರು, ಮುಧೋಳ. ಜುಲೈ 10ರಂದು ಸಂಜೆ 5 ಗಂಟೆಗೆ. ಸ್ಥಳ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪ, ಮುಧೋಳ. ಸರ್ವರಿಗೂ ಹಾರ್ದಿಕ ಸ್ವಾಗತ.